ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ swavalambi raita Vilunayak. ರೈತ ಬಾಂಧವರೇ, ಹದಿನೆಂಟು ಇಂಚಿಗೆ ಒಂದು ಸಾಲ, ಎಂಟು ಇಂಚಿಗೆ ಒಂದು ಕಾಳ, ಎಕರೆಕ ನಲ್ವತ್ತು ಕ್ವಿಂಟಲ್ ಗೊಂಜಾಳ ಅಂತ ಒಂದು ವಿಡಿಯೋ ಮಾಡಿದ್ದೆ ರೀ. ಗೊಂಜಾಳ ಅಂದ್ರೆ ಮೆಕ್ಕೆಜೋಳ. ಈ ವಿಡಿಯೋದ ಭಾಗ ಒಂದರಲ್ಲಿ ಮೂವತ್ತನೇ ದಿವಸಕ್ಕೆ ಯಾವೆಲ್ಲ ಗೊಬ್ಬರಗಳು ಹಾಕಬೇಕು ಎಂಬುದನ್ನು ಕೂಡ ಮಾಡೇನ್ರಿ. ಭಾಗ ಎರಡರಲ್ಲಿ ಅರವತ್ತರಿಂದ ಅರವತ್ತೈದನೇ ದಿವಸದೊಳಗಾಗಿ ಯಾವೆಲ್ಲ ಗೊಬ್ಬರಗಳು ಹಾಕಬೇಕು ಅದರ ಬಗ್ಗೆನೂ ವಿಡಿಯೋ ಮಾಡೇನ್ರಿ. ಈಗ ಕೊನೆಯದಾಗಿ ಇಳುವರಿ ವಿಚಾರಕ್ಕೆ ಬರೋಣ್ರಿ. ಭಾಗ ಮೂರರಲ್ಲಿ ಇವತ್ತಿದು ಭಾಗ ಮೂರನೇ ಭಾಗವಾಗಿ ಇಳುವರಿ ಎಷ್ಟು ಬರುತ್ತೆ ಎಂಬುದರ ಬಗ್ಗೆ ಇವತ್ತ ನಾನು ವಿಡಿಯೋ ಮಾಡಾಕತ್ತೀನಿ ರೀ. ಇಲ್ಲಿ ನೋಡ್ಬೋದ್ರಿ ರೈತ ಬಾಂಧವರ, ನಾನು ಹಾಕಿರುವಂತ ಬೀಜ ನಿಮ್ಗೆ ಆಲ್ರೆಡಿ ಹೇಳಿದೀನಿ ರೀ. ಬಾದ್ಶಾ ವೆರೈಟಿಯ ಬೀಜ ಹಾಕೊಂಡೇನ್ರಿ. ಈಗ ನೋಡ್ರಿ, ಈ ನಮೂನೆ ಕಾಳು ತುಂಬ್ಯಾವ್ರಿ, ಈ ನಮೂನೆ ನಮ್ ತೆನಿ ಅದಾವ್ರಿ ಮತ್ತ ಕಾಳು ತುಂಬ್ಯಾವ್ರಿ. ಆದ್ರ ಆ, ಈ ವರ್ಷ ನೋಡ್ರಿ ವಾಡಿಕೆಗಿಂತಲೂ ಅತಿ ಹೆಚ್ಚು ಮಳೆ ಆಗೈತ್ರಿ. ಇಲ್ಲಿ ನೋಡ್ಬೋದ್ರಿ, ಬೆಳಿಗ್ಗೆ ಅತಿ ಹೆಚ್ಚು ಮಳಿನೂ ಕೂಡ ಒಳ್ಳೇದಲ್ರಿ, ಕಡಿಮೆ ಮಳೆ ಕೂಡ ಒಳ್ಳೇದಲ್ಲ. ಮಳೆ ನೀರ್ ಎಷ್ಟು ಬೇಕು ನಮ್ಮ ಬೆಳೆಗೆ ಅಷ್ಟು ನೀರ್ ಬೇಕಾಗತ್ತೆ. ಅತಿ ಹೆಚ್ಚು ನೀರಾದ್ರೂ ಬೆಳೆ ಸರಿಯಾಗಿ ಬರಲ್ಲ. ಹಾಗಾಗಿ ನಮ್ದು ಭೂಮಿ ನೋಡ್ಬೋದ್ರಿ, ಇದು ಎರಿ ಭೂಮಿ ಐತಿ, ಒಳಗ ನೀರ್ ಕೂಡ ನಿಂತಿತ್ತು. ಆದ್ರೂ ಕೂಡ ಅಂತ ಇದ್ರಾಗ ಈ ಸಲ ನಲ್ವತ್ ಕ್ವಿಂಟಲ್ ಇಳುವರಿ ತೆಗಿಬೇಕಂತ ಚಾಲೆಂಜ್ ಮಾಡಿಬಿಟ್ಟು ಈ ಬಾದ್ಶಾ ವೆರೈಟಿ ಬೀಜ ಹಾಕೊಂಡಿದ್ದಾರೆ. ಹಂಗ ಆ ಗೊಬ್ಬರನು ಕರೆಕ್ಟ್ ಆಗಿ ಯಾವ ಟೈಮಿಗೆ ಯಾವ ರೀತಿ ಗೊಬ್ಬರ ಹಾಕ್ಬೇಕು, ಸೈನಿಕ ಹುಳುಗಳ ಹತೋಟಿ ಕೂಡ ಮಾಡ್ಕೊಂಡೆ ಮತ್ತೀಗ ಇಳುವರಿಗೆ ಬಂದೀವ್ರಿ. ನೋಡ್ಬೋದ್ರಿ, ಈ ರೀತಿ ಆ ಬಂದಾವ್ ನೋಡ್ರಿ ತೆನಿ. ನೋಡೋಣ್ರಿ ಇಳುವರಿ ಎಷ್ಟು ಬರ್ತೈತಿ ಮುಂದೆ ಹೇಳ್ತೀನಿ ನಿಮಗೆ. ಹಂಗ ಈ ವಿಡಿಯೋದಾಗ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಸಂಪೂರ್ಣವಾದ ಮಾಹಿತಿ ನಿಮ್ಗ ದೊರಿತೈತ್ರಿ. ಹಾಗಾದ್ರ ರೈತ ಬಾಂಧವರ, ಈಗ ವಿಡಿಯೋನ ಶುರು ಮಾಡೋಣ್ರಿ. ಆ ಇಲ್ಲಿ ಒಂದ್ ತೆನಿ ಮುರಿದ್ ತೋರಿಸ್ತೀನಿ ನಿಮಗೆಲ್ಲ. ಇಲ್ಲೇ ಐತ್ ನೋಡ್ರಿ ತೆನಿ ಇದ್ದು, ಇಲ್ಲಿ ನೋಡ್ರಿ ಇಷ್ಟ ಐತ್ ನೋಡ್ರಿ ತೆನಿ. ಈಗ ತೆನಿ ಸೈಜ್ ಒಂದ ಎಂಟು ಇಂಚ್ ಅಂತೂ ಐತ್ರಿ, ಎಂಟರಿಂದ ಒಂಬತ್ತು ಇಂಚ್ ಆಗ್ತೈತ್ರಿ ತೆನಿ ಸೈಜ್. ಮತ್ತ ಇಲ್ಲಿ ಕಾಳುಗಳ ಸಾಲ ಎಷ್ಟದಾವು ಅದನ್ನು ಕೌಂಟ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ಬೋದ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನೆಂಟು ಸಾಲ ಅದಾವ ನೋಡ್ರಿ ಇದ್ರಾಗ. ಈ ಒಂದ್ ತೆನಿ ಮ್ಯಾಲ ಹದಿನೆಂಟು ಸಾಲ ಕಾಳುಗಳು ಅದಾವ್ರಿ. ಇನ್ನೊಂದ ತೆನಿ ಎಣಿಸಿ ನೋಡೋಣ್ರಿ, ಇದು ಎಷ್ಟು ಬರ್ತೈತಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು. ಇದ್ರಾಗ ಹದಿನಾರು ಅದಾವ್ರಿ. ಇದ್ರಾಗ ಈ ತೆನೆ ಒಳಗೆ ಹದಿನೆಂಟು ಅದಾವ್ರಿ. ನೋಡ್ರಿ, ಹದಿನಾರು ಹದಿನೆಂಟು ಸಾಲ ಇದ್ರಾಗ ತೆನಿಗಳು ಇದು ಬಂದವ್ರಿ, ಕಾಳುಗಳು ಬಂದವು. ಆಮೇಲೆ ಇಳುವರಿ ಅಂತೂ ಬರ್ಬೋದ್ರಿ, ನಲ್ವತ್ತು ಕ್ವಿಂಟಲ್ ಇಳುವರಿ ಬರ್ಬೋದಂತ ನಾನು ಅನ್ಕೊಂಡಿನ್ರಿ. ಮಳಿನೂ ಹೆಚ್ಚಾಗೈತ್ರಿ, ಅತಿ ಹೆಚ್ಚು ಮಳಿ ಕೂಡ ಬೆಳೆಗೆ ಚಲೋ ಅಲ್ರಿ. ಎಷ್ಟು ನೀರ್ ಬೇಕು ಅಷ್ಟ ಬೆಳೆಗೆ ನೀರ್ ಬೇಕ್ರಿ. ನೋಡೋಣ್ರಿ ಇಳುವರಿ ಎಷ್ಟು ಬರ್ತೈತಿ ಮುಂದೆ ನಿಮಗೆ ಹೇಳ್ತೀನಿ. ಅದಕ್ಕ ಈಗ ನೋಡ್ರಿ, ಇದಕ್ಕ ಏನೆಲ್ಲ ಹಾಕೊಂಡಿನಿ ಸ್ವಲ್ಪ ಹೇಳ್ತೀನಿ ರೀ. ಯಾವ ರೀತಿ ಇದಕ್ಕೆ ಮೇಂಟೆನೆನ್ಸ್ ಮಾಡಿದೆ ಎಂಬುದನ್ನ ಸ್ವಲ್ಪ ಅತಿ ಸ್ಪೀಡಾಗಿ ನಿಮ್ಮ ಮುಂದೆ ಹೇಳ್ಬಿಡ್ತೀನಿ ರೀ. ಇದಕ್ಕೆ ಮೇಂಟೆನೆನ್ಸ್ ವಿಚಾರಕ್ಕೆ ಬಂದ್ರ ನೋಡ್ರಿ, ಫಸ್ಟಿಗೆ ಮಡಕಿ ಸಾಲಿನಾಗ ಹಚ್ಕೊಂಡಿನ್ರಿ ನಾನು ಬೀಜ. ದೀಡ್ ಎಕರೆದಾಗ ಮೂರು ಪ್ಯಾಕೆಟ್ ಬೀಜ ಹಾಕೊಂಡಿನ್ರಿ ಮಡಕಿ ಸಾಲಿನಾಗ. ಆಮೇಲೆ ಎಕರೆಗೆ ಒಂದ್ ಪ್ಯಾಕೆಟ್ ಹತ್ತು ಇಪ್ಪತ್ತಾರು ಇದು ಬೀಜ ಹಾಕೊಳ್ಳುವಂತ ಟೈಮ್ದಾಗ ಎಕರೆಕ ಒಂದ್ ಪ್ಯಾಕೆಟ್ ಹತ್ತು ಇಪ್ಪತ್ತಾರು ಹಾಕೊಂಡಿನ್ರಿ. ಆಮೇಲೆ ಏನೈತಿ, ಆ ಇದಕ್ಕ ಕಸ ಕಡಿಮೆ ಇತ್ತು, ಹಂಗಾಗಿ ಕಸನ ತಗ್ಸಿನಿ, ಕಸದ ಎಣ್ಣೆ ಹೊಡೆದಿಲ್ಲ. ಸೈನಿಕ ಹುಳುಗಳು ಸ್ವಲ್ಪ ತಿನ್ನಾಕತ್ತಿದ್ರು, ಸೈನಿಕ ಹುಳುಗಳ ಸಲುವಾಗಿ ಆ ರೈಪರ್ ಹಾಕೊಂಡೆ. ರೈಪರ್ ಜೊತೆ ಏನೈತಿ ನ್ಯಾನೋ ಯೂರಿಯಾನೋ ಕೂಡಿಸಿ ಹೊಡ್ಕೊಂಡೆ. ಆ ಈ ಕಡೆ ಬೆಳೆನೂ ಬೆಳವಣಿಗೆ ಆತ್ರಿ. ಮತ್ತ ರೈಪರ್ ಇದು ತೆನಿ ಏನ ಇದು ಸೈನಿಕ ಹುಳುಗಳು ಏನು ತಿನ್ನಾಕತ್ತಿದ್ವಲ್ರಿ, ಸೈನಿಕ ಹುಳುಗಳು ಕೂಡ ಹತೋಟಿಗೆ ಬಂದುರಿ, ಮತ್ತ ಬೆಳೆನೂ ಬೆಳವಣಿಗೆ ಆತ್ರಿ. ಆಮೇಲೆ ಏನೈತ್ರಿ, ಮೂವತ್ತನೇ ದಿವ್ಸಿಗೆ ನಾನ್ ಫಸ್ಟ್ ಗೊಬ್ಬರ ಹಾಕೊಂಡ್ರಿ. ಇದಕ್ಕ ಫಸ್ಟ್ ಗೊಬ್ಬರ ನೋಡ್ರಿ, ಒಂದ್ ಎಕರೆಕ ಒಂದ್ ಪ್ಯಾಕೆಟ್ ಯೂರಿಯಾ, ಒಂದ್ ಪ್ಯಾಕೆಟ್ ಮತ್ತ ಹತ್ತು ಇಪ್ಪತ್ತಾರ, ಅದ್ರ ಜೊತೆ ಒಂದ್ ಪ್ಯಾಕೆಟ್ ಕೆಂಪ್ರಿ ವಿಮ್ಯಾಕ್ಸ್ ಹಾಕೊಂಡಿದ್ದೆ ರೀ. ಆ ಆ ನಂತರ ಮತ್ತ ನೀರ್ ಬಿಟ್ಕೋತ ಬಿಟ್ಕೋತ ಮುಂದ ಅರವತ್ತರಿಂದ ಅರವತ್ತೈದನೇ ದಿವ್ಸನ್ಯಾಗ, ಅಂದ್ರ ಕರೆಕ್ಟ್ ಎಕ್ಸಾಕ್ಟ್ ನಾನು ಅರವತ್ತೈದನೇ ದಿವ್ಸಕ್ಕೆ ಒಂದ್ ಪ್ಯಾಕೆಟ್ ಪೊಟ್ಯಾಸ್ ಮತ್ತ ಒಂದ್ ಪ್ಯಾಕೆಟ್ ಯೂರಿಯಾ ಇದು ಒಂದ್ ಎಕರೆಗೆ ಹಾಕೊಂಡ್ರಿ. ಇಷ್ಟ ಹಾಕೊಂಡ ನೀರ್ ಬಿಟ್ಕೊಂಡೇನ್ರಿ. ನೀರ್ ಬಿಟ್ಕೊಂಡಿಂದ ಏನು ಬೇರೆ ಮೇಂಟೆನೆನ್ಸ್ ಅಂತೂ ಮಾಡಿಲ್ರಿ. ಇಷ್ಟ್ ಗೊಬ್ಬರ ಹಾಕೊಂಡೇನ್ರಿ. ಇಷ್ಟ ಹಾಕೊಂಡ ಈಗ ನೋಡ್ರಿ ಇಳುವರಿ ವಿಚಾರಕ್ಕೆ ಬಂದೀವ್ರಿ. ಇಳುವರಿ ಎಷ್ಟು ಬರ್ತೈತಿ ಮುಂದೆ ಇದನ್ನ ಕಟಾವ್ ಮಾಡಾಕತ್ತೀವ್ರಿ. ಇವತ್ತ ಕಟಾವ್ ಮಾಡ್ಕೊಂಡ ಮುಂದೆ ಇಳುವರಿ ಎಷ್ಟು ಬರ್ತೈತಿ ಎಂಬುದನ್ನ ಖಂಡಿತ ಹೇಳ್ತೇನ್ರಿ. ಇದ್ರಾಗಂತ್ರು ನಾನ್ ನೋಡ್ರಿ ಏನೋ ಯೂಟ್ಯೂಬರ ವಿಡಿಯೋದಾಗ ಎಷ್ಟು ಬರತ್ತ ಅಷ್ಟೇ ಹೇಳ್ತೇನ್ರಿ. ನಲ್ವತ್ತಂತ್ರು ಟಾರ್ಗೆಟ್ ಇಟ್ಕೊಂಡೇನಿ, ನಲ್ವತ್ಕಿಂತ ಹೆಚ್ಚು ಬಂದ್ರು ಹೇಳ್ತೇನ್ರಿ, ಅಕಸ್ಮಾತ್ ನಲ್ವತ್ಕಿಂತ ಕಡಿಮೆ ಬಂದ್ರು ಹೇಳ್ತೇನ್ರಿ. ಎಷ್ಟು ಇಳುವರಿ ಬರ್ತೈತಿ ಅಷ್ಟನ್ನ ಹೇಳ್ತೇನ್ರಿ. ನೋಡೋಣ್ರಿ, ನಿಮ್ ಕಡೆನೂ ನೀವು ಎಷ್ಟು ಇಳುವರಿ ಬಂದೈತಿ ನೀವು ಕೂಡ ಹಂಗ ಕಮೆಂಟ್ಸ್ ಬಾಕ್ಸ್ನಾಗ ನೀವು ಕೂಡ ತಿಳಿಸ್ರಿ.
ಎಕರೆಕ ನಲ್ವತ್ತು ಕ್ವಿಂಟಲ್ ಗೊಂಜಾಳ ಅಂತ ಒಂದು ವಿಡಿಯೋ ಮಾಡಿದ್ದೆ ರೀ. ಅದರ ಇಳುವರಿ ಬಗ್ಗೆ ಇವತ್ತು ನಿಮಗೆ ಮಾಹಿತಿ ಕೊಡ್ತೇನೆ. ಹೇಳ್ಬೇಕಂತಂದ್ರೆ ರೈತರಿ ಬಾಂಧವರೇ, ಒಟ್ಟ ಆರು ಟೇಲರ್ ತೆನಿ ಆಗ್ಯಾವ್ರಿ, ಮೂರು ಟೇಲರ ಕಾಳಾಗೈತ್ರಿ. ಒಟ್ಟ ಎಂಬತ್ತೊಂದು ಪಾಕಿಟ ಈಗ ನಾವು ತುಂಬಿರುವಂಥ ಪಾಕಿಟ್ ಇವು ಎಂಬತ್ತೊಂದು ರೀ. ಆ ಕಡೆ ಒಂದು ಅರ್ಧ ಚುಂಗಡಿ ಐತಿ, ಹೆಚ್ಚು ಕಮ್ಮಿ ಎಂಬತ್ತೆರಡು ಪಾಕಿಟ್ ಅದಾವ. ಒಂದು ಪಾಕಿಟ್ ಅದು ಬಿಡ್ರಿ, ಎಂಬತ್ತೊಂದು ಪಾಕಿಟ್ ಅಂತೂ ಈಗ ಕರೆಕ್ಟ್ ಇಳುವರಿ ಬಂದೈತ್ರಿ. ಈಗ ನೋಡ್ರಿ, ನಲ್ವತ್ತು ಕ್ವಿಂಟಲ್ ಮ್ಯಾಗ ಇಳುವರಿ ಬಂದ್ರು ನಿಮಗೆ ಹೇಳ್ತೀನಿ ರೀ, ನಲ್ವತ್ತರ ಒಳಗೆ ಬಂದ್ರು ಹೇಳ್ತೀನಿ ರೀ. ಯಾಕಂದ್ರ ನಾ ಯಾವುದೇ ಬೀಜದ ಪ್ರಮೋಷನ್ ಮಾಡ್ತಾ ಇಲ್ಲ, ಏನೂ ಇಲ್ಲ. ರೈತರಿಗೆ ಸ್ವಲ್ಪ ಹೆಲ್ಪ್ ಆಗಲಿ, ಹೆಚ್ಚಿನ ಇಳುವರಿ ಪಡ್ಕೊಳ್ಳಿ ಅಂತ ನಾನು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ ರೀ. ಹೋದ ವರ್ಷ ನಂದು ಇಳುವರಿ ಕೂಡ ಒಂದು ಎಕರೆಕ ಮೂವತ್ತೆರಡು ಕ್ವಿಂಟಲ್ ಬಂದಿತ್ರಿ. ಈ ಸಲ ಎಷ್ಟು ಬರ್ತೈತಿ ಒಂದು ಎಕರೆಗೆ ಇಳುವರಿ ಎಂಬುದನ್ನು ಕೂಡ ಹೇಳ್ತೀನಿ ರೀ. ಹೆಚ್ಚು ನಲ್ವತ್ತಕ್ಕಿಂತ ಹೆಚ್ಚು ಬಂದರೂ ಹೇಳ್ತೀನಿ ರೀ, ನಲ್ವತ್ತಕ್ಕಿಂತ ಕಡಿಮೆ ಬಂದರೂ ಹೇಳ್ತೀನಿ ರೀ. ಒಟ್ಟ ಎಷ್ಟು ಇಳುವರಿ ಬಂದರೂ ಹೇಳ್ತೀನಿ ರೀ. ಈಗಂತರೂ ನಾವು ಇಲ್ಲಿ ಜಾಗದ ಮೇಲೆ ಕೊಟ್ಟಿಲ್ರಿ, ಮತ್ತು ಇಲ್ಲಿ ದಲ್ಲಾಳಿಗಳಿಗೂ ಕೊಟ್ಟಿಲ್ರಿ. ಯಾಕೆ ಕೊಟ್ಟಿಲ್ಲಪ್ಪ ಅಂತಂದ್ರ ಅವರು ಸೂಟ್ ಕೇಳ್ತಾರ. ಈಗ ಒಂದು ಕ್ವಿಂಟಲ್ಕ ಎರಡು ಕಿಲೋ ಮೂರು ಕಿಲೋ ಸೂಟ್ ತೆಗಿತಾರ. ಈಗ ಪ್ರೆಸೆಂಟ್ ರೇಟ್ ಹದಿನೆಂಟುನೂರು ಹದಿನೆಂಟುವರೆ ನೂರು ರೇಟ್ ನಡ್ದೈತಿ. ಅದ್ರಾಗ ಮೂರು ಕಿಲೋ ಸೂಟ್ ಕೊಟ್ಟೆವಂತಂದ್ರ ಹದಿನೆಂಟು ಮೂರ್ಲೆ ಐವತ್ನಾಲ್ಕು ಐವತ್ನಾಲ್ಕು ರೂಪಾಯಿ ನಮಗೆ ಸಾಯ್ತಾವು. ಆದ್ರಿಂದ ಎಲ್ಲಿ ಸೂಟ್ ಇರಲ್ಲ, ಏನಿರಲ್ಲ, ಡೈರೆಕ್ಟ್ ಆಗಿ ಮಾರ್ಕೆಟ್ ವೆಬ್ರೀಸ್ ಕಾಟ ಮಾಡಿ ಎಲ್ಲಿ ತಗೋತಾರ, ಒಳ್ಳೆ ರೇಟ್ ಎಲ್ಲಿ ತಗೋತಾರ ಅಂತ ತವಲಿ ಹೋಗಿ ಮಾರ್ಬೇಕಂತ ಇವತ್ತು ನೋಡ್ರಿ, ನಾನು ಸೀದಾ ಇವಕ್ ಲೋಡ್ ಮಾಡ್ಕೊಂಡ ಬಿಜಾಪುರ್ಗೆ ಹೊಂಟೇನ್ರಿ. ಬಿಜಾಪುರದಾಗ ತ್ರಿಶೂಲ ಮತ್ತು ರಾಜ್ಗುರು ಅಂತ ಎರಡು ಇಂಡಸ್ಟ್ರೀಸ್ ಅದಾವ್ರಿ. ಈಗಿನ್ನ ಇನ್ನೊಂದು ಹೊಸದಾಗೈತಂತ, ಇವೆರಡು ಅಂತೂ ಮೊದ್ಲಿಂದ ಚಲೋನೇ ಅದಾವು. ನೋಡೋಣ್ರಿ ಯಾವ್ದ್ರಾಗ ಚಲೋ ರೇಟ್ ಸಿಗ್ತೈತಿ, ಅಲ್ಲಿ ಕೊಟ್ಟ ಇಳುವರಿ ಎಷ್ಟು ಬರ್ತೈತಿ, ಟನ್ನೆ ಎಷ್ಟು ಕ್ವಿಂಟಲ್ ಬರ್ತೈತಿ ವೆಬ್ರೀಸ್ ಕಾಟಾದ್ಮ್ಯಾಗ ಎಂಬುದನ್ನ ಸಂಪೂರ್ಣವಾಗಿ ನಿಮಗೆ ಹೇಳ್ತೀನಿ ರೀ.
ಎಂಬತ್ತೊಂದು ಪಾಕೆಟ್ ಮೆಕ್ಕೆಜೋಳ ಹೇರ್ಕೊಂಡು ಸೀದಾ ಬಿಜಾಪುರ ರಾಜ್ಗುರು ಇಂಡಸ್ಟ್ರೀಸ್ ಬಂದೀವಿ ನೋಡ್ರಿ. ಇಲ್ಲಿ ವೇಬ್ರಿಜ್ ಕಟ್ಟದ ಮ್ಯಾಗ ಈಗ ಗಾಡಿ ನಿಲ್ಸಾಕತ್ತೀವಿ ರೀ. ಎಷ್ಟು ವೇಟ್ ಬರ್ತೈತಿ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ವೇಬ್ರಿಜ್ ಕಟ್ಟದ ಮ್ಯಾಗ ಇಲ್ಲಿ ನೋಡ್ಬೋದ್ರಿ. ಈಗ ಪೂರ್ತಿ ಗಾಡಿ ಮತ್ತು ಮಾಲಿಂದ ವಜನ ಏಳು ಸಾವಿರದ ಆರುನೂರ ಎಂಬತ್ತು ಕೆ ಜಿ ಬಂದೈತ್ರಿ.
ಇಲ್ಲೊಂದು ಸ್ಮಾಲ್ ಮಿಸ್ಟೇಕ್ ಆಗೈತಿ ನೋಡ್ರಿ. ಎಷ್ಟು ಪ್ಯಾಕೆಟ್ ನಾ ಎಂಬತ್ತೊಂದು ಅಂದಿನ್ರಿ, ಆದ್ರೂ ಕೂಡ ಎಂಬತ್ತು ಎಂಟ್ರಿ ಮಾಡಿಬಿಟ್ಟಾರ್ರಿ.
ವೆಬ್ರೀಸ್ ಕಾಟ ಮಾಡ್ಕೊಂಡು ಸೀದಾ ಒಳಗೆ ಬಂದು ಗಾಡಿ ತರ್ಬಿದೇವ್ರಿ. ಬಂದ ಪಟ ಪಟ ಶಾಂಪಲ್ ಕಲೆಕ್ಟ್ ಮಾಡಿದ್ರಿ ಚೀಲದಾಗಿಂದ. ಒಂದು ಇದು ತಗೊಂಡ ಶಾಂಪಲ್ ಕಲೆಕ್ಟ್ ಮಾಡಿ ಒಳಗಿಂದ ಹೊಲಸ್ ಗಿಲಸ್ ನೋಡಿದ್ರು, ಎಲ್ಲ ಸ್ವಚ್ಛ ರಾಸಿತ್ರಿ. ಮತ್ತು ಇದು ಪಾಯಿಂಟ್ ಕೂಡ ಹದಿಮೂರು ಪಾಯಿಂಟ್ ಎಂಟು ಬಂತ್ರಿ. ಒಣಗಿದ ಮಾಲಿತ್ತು ಮತ್ತು ಚೊಕ್ಕ ಮಾಲಿತ್ತು ಮತ್ತು ಬಾ ಉದ್ದನೂ ಕಾಳಿದ್ದು ರೀ. ಹಂಗಾಗಿ ನನಗೆ ಹದಿನೆಂಟುನೂರ ಐವತ್ತು ರೂಪಾಯಿ ರೇಟ್ ಬರೋದು ಕೊಟ್ಟರು ನೋಡ್ರಿ. ನನ್ರಿ ಮಾಲ ಹದಿನೆಂಟುನೂರ ಐವತ್ತು ರೂಪಾಯಿ ಮಾರೈತೆ ನೋಡ್ರಿ. ಇಲ್ಲಿ ಎಂಬತ್ತು ಕಟ್ಟ ಇದು ಎಂಟ್ರಿ ಆಗೈತ್ರಿ, ಎಂಬತ್ತಲ್ಲ ಎಂಬತ್ತೊಂದು ಕಟ್ಟ ರೀ. ಅಲ್ಲಿ ಒಂದು ಮಿಸ್ಟೇಕ್ ಆಗೈತಿ.
ಈಗ ಬರಾಕತ್ತೈತಿ ನೋಡ್ರಿ ಗಾಡಿ. ರಿವರ್ಸ್ ತಗೊಂಡ ಇಲ್ಲಿ ಹಚ್ಕೊಳಕತ್ತಾರ ನೋಡ್ರಿ ಗಾಡಿ. ಈಗ ಅನ್ಲೋಡ್ ಮಾಡಾಕ ಹಚ್ಕೊಂಡ ಅನ್ಲೋಡ್ ಮಾಡ್ತಾರ ನೋಡ್ರಿ ಇಲ್ಲಿ. ಹಾ, ಚಲೋ ಆತ್ ನೋಡ್ರಿ ಅನ್ಲೋಡ್ ಮಾಡೋದು. ಏನಿಲ್ರಿ, ಪಟ ಪಟ ಪಾಕೆಟ್ ಜಗ್ಗಾಕತ್ಯಾರ. ಕೆಳಗ ಒಂದು ಚಾಕು ತಗೊಂಡ್ ಹರಿದ ಅಲ್ಲೇ ಸುರಿಯಾಕತ್ಯಾರ. ಇದು ಬೆಲ್ಟ್ ಸಿಸ್ಟಮ್ ಮ್ಯಾಲ ಮತ್ತ ಮ್ಯಾಗ ಹೋಗಿ ಮತ್ತ ಅವ್ರು ಏನೋ ಏನೇನೋ ಪ್ರೊಸೆಸಿಂಗ್ ಐತ್ರಿ. ಆ ಪ್ರೊಸೆಸ್ ಮುಖಾಂತರ ಅವ್ರ ಅನ್ಲೋಡ್ ಮಾಡ್ಕೋತಾರ. ಈಗ ಅನ್ಲೋಡ್ನು ಕಂಪ್ಲೀಟ್ ಆತ್ರಿ. ಈಗ ಏನೈತಿ, ಒಳಗಿನ ಸ್ವಲ್ಪ ಏನು ಉಳ್ದೈತಲ್ಲ ಅದಕ್ಕೂ ಕೂಡ ಒಂದು ಕಸಬಾರ್ಗೆದಿಂದ ಎಲ್ಲ ಹೊರಗೆ ತೆಗೆದ ಖಾಲಿ ಗಾಡಿ ತೂಕ ಮಾಡಿಸ್ಬೇಕಲ್ರಿ. ಒಳಗ ಇಟ್ಕೊಂಡ್ರೆ ನಮಗ್ ಲಾಭ ಅಲ್ರಿ, ಅದು ಲಾಸ್ ಆಕೈತಿ. ಆದ್ರಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡ ಖಾಲಿ ಗಾಡಿ ತೂಕ ಮಾಡಿಸ್ಬೇಕಾಗತ್ರಿ. ಈಗ ಮತ್ತೆ ಖಾಲಿ ಗಾಡಿ ತಂದ ವೆಬ್ರಿಜ್ ಕಟ್ಟದ ಮೇಲೆ ಹಚ್ಚಾಕತ್ತೀವ್ರಿ. ಖಾಲಿ ಗಾಡಿ ತೂಕ ಮಾಡಿದಾಗ ನಮ್ಗೆ ಮಾಲ್ ಎಷ್ಟು ಬಂತು, ನಮ್ದು ಎಷ್ಟು ಕ್ವಿಂಟಲ್ ವಜನ್ ಬಂತು ಎಂಬುದು ತಿಳಿತೈತ್ರಿ. ಖಾಲಿ ಗಾಡಿ ನೋಡ್ರಿ ಎರಡು ಸಾವಿರದ ಮುನ್ನೂರ ಇಪ್ಪತ್ತು ಕೆ ಜಿ, ಎರಡು ಸಾವಿರದ ಮುನ್ನೂರ ಇಪ್ಪತ್ತು ಕೆ ಜಿ ಬಂದೈತೆ ನೋಡ್ರಿ ಖಾಲಿ ಗಾಡಿ ವೇಟ. ಇದು ಅದ್ರಾಗ ಮೈನಸ್ ಮಾಡಿದಾಗ ಎಷ್ಟು ಕ್ವಿಂಟಲ್ ಇಳುವರಿ ಬಂತು ನಮ್ಮದು ಎಂಬುದು ಪೂರ್ತಿ ನಮ್ಗೆ ತಿಳಿತೈತ್ರಿ. ಮುಂದೆ ಹೇಳ್ತೀನಿ ನೋಡ್ರಿ. ಈಗ ಇದೇ ನೋಡ್ರಿ ನಮ್ಮ ಪಟ್ಟಿ. ಇಲ್ಲಿ ಪಟ್ಟಿ ಮೇಲೆ ಸ್ಲಿಪ್ ನಂಬರ್ ಐತಿ, ಸ್ಲಿಪ್ ಡೇಟ್ ಐತಿ, party name, address, vehicle number ಎಲ್ಲ ಅದಾವ್ರಿ. ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನ್ ಆಫ್ ಗೂಡ್ಸ್ ಅಂತಿದ್ದಲ್ಲಿ ಮೈಜ್ ಅಂತ ಐತಲ್ರಿ, ಮೆಕ್ಕೆಜೋಳ ಕಟ್ಟ ನೋಡ್ರಿ ಎಂಬತ್ತಂತ ಎಂಟ್ರಿ ಆಗೈತಿ. ಆಗಲೇ ನಿಮಗೆ ಹೇಳಿದೆ ಎಂಬತ್ತಲ್ಲ ಎಂಬತ್ತೊಂದು ಅಂತ, ಎಂಬತ್ತೊಂದು ಕಟ್ಟ ಆಗೈತ್ರಿ. ಎಂಬತ್ತೊಂದು ಕಟ್ಟ ನೋಡ್ರಿ ಇಲ್ಲಿ ಐವತ್ಮೂರು ಕ್ವಿಂಟಲ್ ಅರವತ್ತು ಕಿಲೋ ವೇಟ್ ಬಂದೈತ್ರಿ. ನಾನು ಆಗಲೇ ನಿಮ್ಗೆ ಹೇಳ್ದೆಲ್ಲ, ಒಂದು ಚುಂಗಡಿ ಅಂದ್ರೆ ಒಂದು ನಲ್ವತ್ತರಿಂದ ಐವತ್ತು ಕೆ ಜಿದಷ್ಟು ಮನ್ಯಾಗ ಬಿಟ್ಟು ಹೋಗೀನಿ ರೀ. ಟೋಟಲ್ ಆಗಿ ಇದು ಐವತ್ನಾಲ್ಕು ಕ್ವಿಂಟಲ್ ಇಳುವರಿ ಬಂದಂಗೆ ಆತ್ರಿ. ಇಳುವರಿ ಅಂತ ನಿಮಗೆ ಕರೆಕ್ಟ್ ಆತಲ್ರಿ. ಐವತ್ತು ನಾಲ್ಕು ಕ್ವಿಂಟಲ್ ಅಂದಾಗ ಒಂದು ಪ್ಯಾಕೆಟಿಗೆ ಎಷ್ಟು ಬಂತ್ರಿ? ಹದಿನೆಂಟು ಬಂತ್ರಿ. ಹದಿನೆಂಟು ಮೂರಲೆ ಐವತ್ನಾಲ್ಕು. ಆದ್ರಿಂದ ಒಂದು ಪ್ಯಾಕೆಟಿಗೆ ಹದಿನೆಂಟು ಕ್ವಿಂಟಲ್ ಇಳುವರಿ ಬಂದಂಗೆ ಆತ್ರಿ. ಒಂದು ಎಕರೆದಾಗ ಎರಡು ಪ್ಯಾಕೆಟ್ ಕುಂದಿರ್ತಾವ್ರಿ. ಹದಿನೆಂಟು ಹಳ್ಳೆ ಮೂವತ್ತಾರು. ಆ ಕಾರಣದಿಂದ ಒಂದು ಎಕರೆಗೆ ಮೂವತ್ತಾರು ಕ್ವಿಂಟಲ್ ಇಳುವರಿ ಬಂದಂಗೆ ಆತ್ರಿ. ನಾನು ಹೇಳಿದ್ದೆ ನಲ್ವತ್ತಂತ, ಒಂದು ನಾಲ್ಕು ಕ್ವಿಂಟಲ್ ಇಳುವರಿ ಕಡಿಮೆ ಬಂದೈತ್ರಿ. ಆದರೆ ಎಷ್ಟು ಬಂತು ಅದನ್ನು ಎಕ್ಸಾಕ್ಟಾಗಿ ಹೇಳ್ತಾ ಇದ್ದೀನಿ ರೀ. ಯಾವುದೇ ರೀತಿ ಸುಳ್ಳು ಹೇಳ್ತಾ ಇಲ್ಲ, ಏನೂ ಇಲ್ಲ. ರೈತ ಬಾಂಧವರೇ, ನಿಮಗೆ ನಾನು ನಲ್ವತ್ತೈದು ಅಂತ ಹೇಳ್ಬೋದಿತ್ತು, ಬೇರೆದು ಯಾರ್ದೋ ತಂದು ಮಿಕ್ಸ್ ಮಾಡಿಕೊಂಡು ಮಾರಾಟ ಮಾಡಿ. ಆದರೆ ನಾನು ಅಂಥದ್ದು ಹೇಳ್ತಾ ಇಲ್ಲ. ನಾನು ಮಾಡ್ತಿರುವಂಥ ವಿಡಿಯೋದಿಂದ ರೈತರಿಗೂ ಕೂಡ ಹೆಲ್ಪ್ ಆಗಬೇಕು. ನಾನು ಬೀಜ ಮತ್ತು ಗೊಬ್ಬರದಲ್ಲಿ ಹಾಕುವಂಥ ಸಮಯದಾಗ ಏನಾದ್ರು ಮಿಸ್ಟೇಕ್ ಆಗಿದ್ರು ನಾನು ಸರಿಪಡಿಸ್ಕೋತೀನಿ ರೀ. ನಾನೇ ದೊಡ್ಡ ವ್ಯಕ್ತಿ ಅಂತ ಹೇಳಕ್ಕೆ ಹೋಗಲ್ಲ, ಮತ್ತು ದೊಡ್ಡ ರೈತ ಅಂತ ಕೂಡ ಹೇಳಕ್ಕೆ ಹೋಗಲ್ಲ.
ಏನೇ ಮಿಸ್ಟೇಕ್ ಆದರೂ ಅದನ್ನು ಕೂಡ ಸರಿಪಡಿಸ್ಕೊಂಡು ಒಳ್ಳೆ ರೀತಿ ಇಳುವರಿ ತೆಗಿಯೋ ತೆಗೀನ್ರಿ ಅಂತ ಹೇಳ್ತೇನೆ ರೀ. ಹಾಗೆ ನೀವು ಕೂಡ ಒಳ್ಳೆ ರೀತಿ ಇಳುವರಿನ ತಕ್ಕೋರಿ, ಈ ರೀತಿ ಮೇಂಟೆನೆನ್ಸ್ ಮಾಡ್ಕೋರಿ. ಮೂವತ್ತಾರು ಇಳುವರಿ ಇದು ಕೂಡ ಒಂದು ಮೂವತ್ತಾರು ಕ್ವಿಂಟಲ್ ಇಳುವರಿ ಇದು ಕೂಡ ಕಡಿಮೆ ಅಲ್ರಿ, ಒಳ್ಳೆಯ ಇಳುವರಿನೇ. ಹೀಗೆ ನೀವು ಕೂಡ ಒಂದು ನೋಡೋಣ್ರಿ, ಮತ್ತೆ ಮುಂದಿನ ವರ್ಷ ಹೆಚ್ಚಿನ ಇಳುವರಿ ತೆಗಿಯಾಕೆ ಮತ್ತೆ ಟ್ರೈ ಮಾಡೋಣ್ರಿ. ಮತ್ತೆ ಸಿಗೋಣ್ರಿ ಮತ್ತೆ ಹೊಸ ವಿಡಿಯೋದೊಂದಿಗೆ. ಎಲ್ರಿಗೂ ಧನ್ಯವಾದಗಳು.